ಅಲ್ಲಿ ನಿಂದ್ರ.
ಆಮೇಲೆ ನಿಮ್ಮ ಊರು ಯಾವ್ದು?
ಯಾರಾದರೂ ಗಣ್ಯ ವ್ಯಕ್ತಿಗಳಿದ್ದರೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದರೆ, ಆದರೆ ನನಗೆ ನನಗೆ ಟ್ರೈನಿಂಗ್ ಖರ್ಚಾಗಿರ್ಬೋದು, ಇಂಟರ್ನ್ಯಾಷ್ನಲ್ ಹೋಗೋ ಖರ್ಚಾಗಿರ್ಬೋದು, ಸಹಕಾರವನ್ನು ಮಾಡಿದರೆ ನನಗೂ ಅನುಕೂಲ ಆಗ್ತದೆ ಅಂತ ನಾ ವಿನಂತಿ ಮಾಡ್ಕೋತೀನಿ. ಹಾಗೇ ನಮ್ಮ ಭಾರತ ದೇಶದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಗುರುತಿಸುವಂಥ ಶಕ್ತಿ ನನಗೆ ಆ ದೇವ್ರು ಕೊಡ್ತಾನೆ ಅಂತ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ನಾನು ಕಷ್ಟಪಟ್ಟು ಮೆಡಲನ್ನು ಗೆಲ್ಲುವಂಥ ಪ್ರಯತ್ನ ಮಾಡೇ ಮಾಡ್ತೀನಿ. ಖಂಡಿತ ನಾನು ಗೋಲ್ಡ್ ಮೆಡಲ್ ತಂದೇ ತರ್ತೀನಿ ಎರಡು ಸಾವಿರ ಇಪ್ಪತ್ತಾರು ಏಷ್ಯನ್ ಗೇಮ್ಗೆ. ನಾನು ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ರವಿಕುಮಾರ್ ಬಿ ಬಂಕಲ್ಗಿ. ನಾನು ರಾಷ್ಟ್ರ ಮಟ್ಟದಲ್ಲಿ ಕ್ರೀಡಾ ಪ ಕ್ರೀಡೆಯಲ್ಲಿ ಸ್ಪರ್ಧಿಸಿ ರನ್ನಿಂಗ್ ಓಟದಲ್ಲಿ ಸ್ಪರ್ಧೆ ಮಾಡಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪೂನಾದಲ್ಲಿ ಆಡಿದೆ. ಎರಡು ಸಾವಿರ ಇಪ್ಪತ್ತ್ನಾಲ್ಕು ಗೋವಾದಲ್ಲಿ ಆಡಿದೆ. ಎರಡು ಸಾವಿರದ ಇಪ್ಪತ್ತೈದು ದಿಲ್ಲಿಯಲ್ಲಿ ಆಡಿದೆ. ಎರಡು ಸಾವಿರ ಇಪ್ಪತ್ತ್ಮೂರು ದಿಲ್ಲಿಯಲ್ಲಿ ತೃತೀಯ ಸ್ಥಾನ ಖೇಲೋ ಇಂಡಿಯಾ ಪಡ್ಕೊಂಡೆ. ಎರಡು ಸಾವಿರದ ಇಪ್ಪತ್ತೈದು ಖೇಲೋ ಇಂಡಿಯಾಲ್ಲಿ ದ್ವಿತೀಯ ಸ್ಥಾನ ರನ್ನಿಂಗ್ ವಿಭಾಗದಲ್ಲಿ ಪಡ್ಕೊಂಡೆ. ಹದಿನೈದು ನೂರು ಮೀಟ್ರ್ ಓಟದಲ್ಲಿ ಅಥವಾ ನಾಲ್ಕುನೂರು ಮೀಟ್ರ್ ಓಟದಲ್ಲಿ ಸ್ಪರ್ಧೆ ಮಾಡಿದೆ. ಹಾಗೆ ನಾನು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಏಷ್ಯನ್ ಗೇಮ್ ಇರುವುದರಿಂದ ನಾನು ತಯಾರಿ ನಡೆಸಿದ್ದೆ. ಈ ಮುಂದಿನ ಏಷ್ಯನ್ ಗೇಮ ದಲ್ಲಿ ಮೆಡಲ ಗೋಲ್ಡ್ ಮೆಡಲೇ ಮಾಡಬೇಕಂತ ಸಾಕಾಗೋಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ. ಎರಡು ಸಾವಿರ ಇಪ್ಪತ್ತೇಳರಲ್ಲಿ ವರ್ಲ್ಡ್ ಚಾಂಪಿಯನ್ಶಿಪ್, ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ಒಲಂಪಿಕ್ಸ್ ಇದೆ. ಇಂಥ ಹಳ್ಳಿಯಿಂದ ಕ್ರೀಡಾಪಟುವನ್ನು ನಾನು ಪ್ರತಿನಿಧಿಸಿ ನನಗೆ ಸಹಕಾರವನ್ನು ನೀಡಬೇಕಂತ ನಾನು ಜನ್ರ ದೊಡ್ಡವರಲ್ಲಿ ವಿನಂತಿ ಮಾಡ್ಕೋತೀನಿ. ಹಾಗೆಯೇ ನಾನು ಮುಂದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ವ್ಯಕ್ತಿಯಾಗಿ ಗುರುತಿಸುವಂಥ ವ್ಯಕ್ತಿ ಆಗಬೇಕಂತ ಕನಸನ್ನು ಕಂಡಿದ್ದೀನಿ. ಹಾಗೇ ನಿಮ್ಮ ಕಡೆಯಿಂದ ಪ್ರೀತಿ, ವಿಶ್ವಾಸ, ಸಹಕಾರ ಎಲ್ಲವನ್ನು ಇದ್ದರೆ ನನಗೆ ಬೆಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟಂತೆ ಆಗುತ್ತೆ.